ಆ್ಯಂಡ್ ಈ ಸಿನಿಮಾ ಆಗ್ತಿರುವಾಗ ನನಗೆ ಮದುವೆ ಮದುವೆ ಆದಮೇಲೆ ರಿಲೀಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಅಂತೂ ಇನ್ನೂ ಇಂಪಾರ್ಟೆಂಟ್ ಆಗಿರುತ್ತೆ. Because ಯಾವುದು
ಯಾಕೆ ಮೇಡಮ್ ಹಂಗೆ? ಅಲ್ಲ, ಯಾಕೆ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ?
ಆಫ್ಟರ್ ಮ್ಯಾರೇಜ್ ಫಸ್ಟ್ ಇವಾಗ ಈ ಒಂದು ನೋಷನ್ ಇದೆ ಗೊತ್ತಾ ನಮ್ಮ ಇಂಡಸ್ಟ್ರಿಯಲ್ಲಿ, after marriage I do not know if she's going to ಅವ್ರು ಸಿನಿಮಾ ಮಾಡ್ತಾರಾ ಇಲ್ವಾ, ಇಲ್ಲ ಅವಳಿಗೆ ಸಿನಿಮಾ ಬರುತ್ತೋ ಇಲ್ವೋ, ಇಲ್ಲ ಅವಳ ಆ್ಯಕ್ಟಿಂಗ್ you know ಅದೊಂದು ಬಂದೇ ಬರುತ್ತೆ ಇಮ್ಮಿಡಿಯೇಟ್ಲಿ ಅವ್ರ ಮ್ಯಾರೇಡ್. ಇಷ್ಟು ಬ ಹುಡುಗರಿಗಿಲ್ಲ, ಹುಡುಗಿರ್ಗೆ ಮದುವೆ ಆಗಿದ ತಕ್ಷಣ ಪಟ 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 ಅಂತ ಇಷ್ಟು ಏನು ಹೇಳ್ತಾರೆ ಇದು ಬರುತ್ತೆ, ಹಿಂಗೆ ಇದು ಅದು ಅದು ಇದು ಅಂತ. ಅದನ್ನು ಬ್ರೇಕ್ ಮಾಡಬೇಕು ಅನ್ನೋದು. ಆ್ಯಂಡ್ ಅದಿರಬಾರ್ದುಗೆ ಓ ಸೋನಲ್ ಸಿನಿಮಾ ಮದುವೆ ಆದಮೇಲೆ ಒಂದು ಸಿನಿಮಾ ರಿಲೀಸ್ ಆಗಿಲ್ಲ, ಇಲ್ಲ ಒಂದು ಸಿನಿಮಾ ಅವಳದು ಕ್ಲಿಕ್ ಆಗಿಲ್ಲ ಅಂತ ನನಗೂ ಅದು ಬರುತ್ತೆ. So for me now it is very important. Madevan cinema is extremely important ನನ್ನ ಕೆರಿಯರ್ಗೆ. ಬಿಫೋರ್ ಮ್ಯಾರೇಜ್ ಒಂದಾದರೆ after marriage also it is very, first cinema ಆಗಿದ್ದರಿಂದ it has to work for. ನಾನು ಇವ್ರಿಗೆ ಹೇಳ್ತಾ ಇದ್ದೆ it is very important for my career ಅಂತ.
ಇಲ್ಲ, ವರ್ಕ್ ಆಗುತ್ತೆ, ಖಂಡಿತ ವರ್ಕ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಾನು ರೆಗ್ಯುಲರ್ ಅವ್ರ ಸಿನಿಮಾಸ್ ಎಷ್ಟೇ ಆದ್ರೂ ಈ ಆ ಒಂದು ಲಂಗಾದಾವಣಿ ಆಗಲಿ ಅಥವಾ ಆ ಒಂದು ಡಿ ಗ್ಲಾಮರ್ ರೋಲು ಅಷ್ಟು ಪರ್ಫಾರ್ಮೆನ್ಸಲ್ಲಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ತರುಣ್ ಅವರು he has told ನಿಮ್ಮಿಬ್ಬರ ಪೇರ್ ತುಂಬ ಚೆನ್ನಾಗಿದೆ ಅಂತ ಅವರು ನಮಗೆ ಕ್ರೆಡಿಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಆ ಪೇರಿಂಗ್, ಇಬ್ಬರು ನಡ್ಕೊಂಬರೋದು, ಆ ಫೀಲ್ ಆಗಲಿ ಇಬ್ಬರು.